Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಓದೋದೇನೆಂದರೆ ಇದೇ ಅವ್ರಿಗೆ ಫೌಂಡೇಶನ್, ಪಿಲ್ಲರು ಫೌಂಡೇಶನ್ ಇದೆ, ಇಲ್ಲಿಂದನೇ ಸ್ಟಾರ್ಟ್ ಆಗುವಂಥವ್ರು ಅವರು. ಆ ಮಕ್ಕಳನ್ನು ನೀವು ತಿದ್ದುವಂಥ ಒಂದು ಟೀಚರ್ಸ್ ಅಂತೇಳಿದ್ರೆ ನಿಮಗೆ ಅಪಾರವಾದಂಥ ಒಂದು ಗೌರವ ಇದೆ ನಿಮಗೆಲ್ಲರಿಗೂ. ಯಾಕಂದರೆ ಆ ಮಕ್ಕಳನ್ನು ಬುದ್ಧಿವಂತರನ್ನು ಮಾಡಿ, ಅವ್ರು ಒಳ್ಳೆ ವಿದ್ಯಾವಂತರನ್ನು ಮಾಡಿ, ಅವ್ರು ಒಳ್ಳೆ ಕೆಲಸಕ್ಕೆ ಹೋಗಿ ಒಳ್ಳೇದು. ಇವಾಗ ಎಷ್ಟೋ ಜನ ಶಿಕ್ಷಕರಿಗೆ ಅವರವರು ಶಿಷ್ಯರೆಲ್ಲ ಬಂದ್ಬಿಟ್ಟು ಅವ್ರ ಹತ್ರ ಓದಿರೋಂಥ ಒಳ್ಳೆ ಒಳ್ಳೆ ಪೋಸ್ಟ್ಗಳಿಗೆ ಹೋಗಿರ್ತಾರೆ. ಡಾಕ್ಟ್ರು, ಇಂಜಿನಿಯರು, IAS, IPS, ಸರ್ಕಾರಿ ತಹಸೀಲ್ದಾರು, AC ಹಿಂಗೆಲ್ಲ ಹೋಗಿರ್ತಾರೆ. ಆದರೆ ನೀವು ಮಾತ್ರ ಇಲ್ಲೇ ಇರ್ತೀರಾ, ಇದೇ ಕಾಲೇಜಲ್ಲಿ ಅದೇ ಸಿಸ್ಟಮಲ್ಲಿ ಅಲ್ಲೇ ಇರ್ತೀರಾ ನೀವು. ಆದರೆ ಅವ್ರು ಎಷ್ಟೋ ಮೇಲಕ್ಕೆ ಹೋಗ್ತಾರೆ. ಆದರೆ ಅದೇ ನಿಮಗೆ ಪುಣ್ಯವಾದದ್ದು. ನಿಮ್ಮ ಹತ್ರ ಓದಿರೋರು ಎಲ್ಲರೂ ಅಷ್ಟು ಮೇಲಕ್ಕೆ ಹೋಗ್ತಾರೆ, ಅದು ಪುಣ್ಯವಾದದ್ದು. ಖಂಡಿತವಾಗ್ಲೂ ಇವತ್ತು ನೀವು ಡಿಟಿ ಶ್ರೀನಿವಾಸು ಸೀರಿಯಲ್ ನಂಬರ್ 2, ಸೀರಿಯಲ್ ನಂಬರ್ 2, ನೀವೆಲ್ಲರೂ ಸೇರಿ ಓಟ್ ಹಾಕಿ ಅವ್ರನ್ನ ಗೆಲ್ಸ್ಕೊಡ್ಬೇಕು. ಅವ್ರನ್ನ ಗೆಲ್ಸ್ಕೊಟ್ರೆ ಡಿಟಿ ಶ್ರೀನಿವಾಸ್ ಅವರೊಂದು ಕಡೆ, ನಾನೊಂದು ಕಡೆ, ಅನಿಲನ್ ಅವರೊಂದು ಕಡೆ, ಈಗ ನಡೀತಿರ್ತಕ್ಕಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಮ್ಮ MPನೂ ಗೆಲ್ತಾರೆ, ಅವರೊಂದು ಕಡೆ, ನಾವೆಲ್ಲರೂ ಸೇರಿ ನಮ್ಮ ನಜೀರಣ್ಣ ಅವರೊಂದು ಕಡೆ ಇದ್ದಾರೆ, MLC ಅವರು, ನಾವೆಲ್ಲರೂ ಸೇರಿ ನಿಮ್ಮ ಜೊತೆಯಲ್ಲಿದ್ದು ಈ ಎಜುಕೇಷನ್ ಸಂಸ್ಥೆಗಳಿಗೆ ಏನು ನಮ್ಮ ಸರ್ಕಾರದ ಎಜುಕೇಷನ್ ಸಂಸ್ಥೆಗಳಿದ್ದಾವೋ ಇದಕ್ಕಾಗ್ಬೋದು, ಪ್ರೈವೇಟ್ ಸಂಸ್ಥೆಗಳಿಗಾಗ್ಬೋದು, ಎಲ್ಲವಕ್ಕೂ ನಾವು ಒಳ್ಳೆ ಅಭಿವೃದ್ಧಿ ಮಾಡೋದಕ್ಕೆ, ಒಳ್ಳೆ ಎಜುಕೇಷನ್ ಕೊಡೋದಕ್ಕೆ ಇಡೀ ದೇಶದಲ್ಲಿ ಎರಡೇ ಬೇಕಾಗಿರೋದು ನಮಗೆ. ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟ್ಸ್ ಕರೆಕ್ಟಾಗಿರ್ಬೇಕು, ಎರಡನೇದು ರೈತರು ಚೆನ್ನಾಗಿರಬೇಕು. ಈ ಎರಡೂ ಚೆನ್ನಾಗಿದ್ದರೆ ನಮ್ಮ ದೇಶದಲ್ಲಿ ನಮ್ಗೆ ಬೇರೆ ಏನೂ ಬೇಕಾಗಿಲ್ಲ, ಎಲ್ಲ ಕರೆಕ್ಟಾಗಿತ್ತೆ. ಮೂರನೇದು ಅಂತ ಹೇಳಿದ್ರೆ ಹಾಸ್ಪಿಟಲ್ಸ್ ಚೆನ್ನಾಗಿರ್ಬೇಕು ನಮಗೆ. ಹಾಸ್ಪಿಟ್ಲು, ಎಜುಕೇಷನ್ ಆ್ಯಂಡ್ ಅಗ್ರಿಕಲ್ಚರ್ ಈ ಮೂರು ಚೆನ್ನಾಗಿದ್ದರೆ ನಮ್ಮ ದೇಶದಲ್ಲಿ ಜನ ಏನೂ ಕೇಳೋದಿಲ್ಲ ನಮ್ಮನ್ನು. ಅಷ್ಟೇ ಆರೋಗ್ಯ ಕೇಳ್ತಾರೆ, ವಿದ್ಯಾಭ್ಯಾಸ ಕೇಳ್ತಾರೆ, ರೈತರು ಬೆಳೆಯೋದಕ್ಕೆ ಬೆಳೆಗೆ ಒಳ್ಳೆ ಮಳೆ ನೀರು ಕೊಟ್ಟರೆ ಸಾಕು ಅವ್ರಿಗೆ. ಇಷ್ಟು ಮಾತ್ರ. ಇದನ್ನೆಲ್ಲ ನಾವು ಮಾಡ್ಕೊಂಡು ಬರಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ನಮಗೆ ಬೇಕಾಗ್ತದೆ. ಆದ್ದರಿಂದ ಡಿಟಿ ಶ್ರೀನಿವಾಸ್ ಅವರು ಸೀರಿಯಲ್ ನಂಬರ್ 2, ಒಂದು ಅಂತ ಮಾರ್ಕ್. ಅನಿಲನ್ ಅವ್ರು ಹೇಳಿದ್ರು, ಹೋದ್ಸಲಿ ಗ್ರ್ಯಾಜುಯೇಷನ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎಲ್ಲ ಟೀಚರ್ಸೇ ಮಿಸ್ಟೇಕ್ ಮಾಡಿ 6,000 ಓಟು ಇನ್ವ್ಯಾಲಿಡ್ ಓಟ್ ಆಯಿತು. ಹೆಂಗೆ ಮಾಡ್ತಾರೆ ಅಂದರೆ ಒಂದು ಅಂತ ನಮ್ಮ ಅಕ್ಷರಮಾಲೆಯಲ್ಲಿ ಬರೆಯೋದು, ಆಮೇಲೆ ಒಂದು ಅನ್ನೋದು ಹಿಂಗೆ ಹಾಕ್ಬಿಟ್ಟು ಕೆಳಗಡೆ ಹಿಂಗೆ ಹಾಕಿ ಹಿಂಗೆ ಅನ್ನೋದು ಆ ಒಂದು ಬರೆಯೋದು, ಆಮೇಲೆ ONE 1 ಅಂತ ಬರೆಯೋದು, ರೈಟ್ ಮಾರ್ಕ್ ಹಾಕೋದು, ಅದೆಲ್ಲ ಯಾವುದು ಮಾಡಬಾರ್ದು. ಓನ್ಲಿ ಸಿಂಗಲಾಗಿ ಒಂದು ಗೆರೆ ಎಳೆಯೋದಷ್ಟೇ. ಅಷ್ಟು ಮಾತ್ರ ಮಾಡಿ ಡಿಟಿ ಶ್ರೀನಿವಾಸ್ ಅವ್ರನ್ನ ಗೆಲ್ಲಿಸಿ ನಿಮ್ಮ ಜೊತೆಯಲ್ಲಿ ನಾವು ಯಾವತ್ತೂ ಏನೇ ಕೆಲಸ ಇದ್ರೂ, ಯಾವುದೇ ರೀತಿಯಾದಂಥ ಕೆಲಸ ಇದ್ರೂ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ಅದೇ ರೀತಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಅನಿಲನವರಾಗ್ಬೋದು, ನಮ್ಮ ಶಂಶೇರ್ ಆಗ್ಬೋದು, ನಮ್ಮ ರಂಗಪ್ಪನವರಾಗ್ಬೋದು, ನಮ್ಮ ಪ್ರಿನ್ಸಿಪಾಲ್ ಅವರು, ನಮ್ಮ ರಾಜಪ್ಪನವರು, ಎಲ್ಲರೂ ನಮ್ಮ ಗೋಪಾಲ್ ಗೌಡ್ರು ಇದ್ದೀರಾ. ಮುಖ್ಯವಾಗಿ ನಮ್ಮ ಗುರುಗಳು ಎಲ್ಲರೂ ಇದ್ದೀರಾ. ನೀವು ಗುರುಗಳಿಗೆಲ್ಲ ಒಂದು ಸುತ್ತ ಗುರುಗಳಿಗೆಲ್ಲ ನಮಸ್ಕಾರವನ್ನು ಹೇಳ್ತಾ ಡಿಟಿ ಶ್ರೀನಿವಾಸ್ ಅವರಿಗೆ ಓಟ್ ಹಾಕಿ ಅಂತ ಕೇಳಿ ನನ್ನ ಮಾತನ್ನು ಕಳಿಸ್ತೀನಿ.